Kannada rajyotsava ಎಲ್ಲರಿಗೂ ಕೂಡ ಪ್ರಥಮವಾಗಿ 70ನೇ ಒಂದು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೀನಿ. ನಮ್ಮ ಒಂದು ಕರ್ನಾಟಕ ಬಂಡಿತು, ಅದೇ ರೀತಿ ಒಳಗ ನಮ್ಮ ಕರ್ನಾಟಕವು ಕೂಡ ತನ್ನದೇ ಆಗಿ ಒಂದು ಏಕೀಕರಣವನ್ನು ಹೊಂದೈತಿ. ನಾವು ಪ್ರಪ್ರಥಮವಾಗಿ ನೋಡ್ಬೇಕಾದ್ರ ಕನ್ನಡದ ಕುಲಪುರೋಹಿತನಾದಂತ ಪ್ರಸಿದ್ಧಿಯನ್ನ ಪಡೆದಂತಹ ಆರೂರು ವೆಂಕಟರಾಯರು 1905ರಲ್ಲಿ ಅವರು ಒಂದು ಕರ್ನಾಟಕ ಒಂದು ಏಕೀಕರಣದ ಒಂದು ಚಳುವಳಿಯನ್ನ ಪ್ರಾರಂಭ ಮಾಡ್ತಾರ. ಸುಮಾರು 1956 ನವೆಂಬರ್ 1ರಂದು ನಮ್ಮ ಕರ್ನಾಟಕ ಒಂದು ಅಖಂಡವಾಗಿ ರಚನೆ ಆಯ್ತು. ಯಾವ ರೀತಿ ಕರ್ನಾಟಕ ಐತಿ ಅಂತಂದ್ರ ಗೋಡಂಬಿ ಆಕಾರದಾಗ ಐತಿ. ಯಾವ ರೀತಿ? ಗೋಡಂಬಿ ಆಕಾರದೊಳಗ ನಮ್ಮ ಒಂದು ಕನ್ನಡ ನಾಡು ಐತಿ.
ಕೇಳಿಸ್ಕೋಬೇಕಾ? ನಾ ಹೊಳ್ಳಿ ಕೇಳ್ತೀನಿ ಪ್ರಶ್ನೆಗಳನ್ನ.
ಈ ಕನ್ನಡ ನಾಡು ತನ್ನದೇ ಆಗಿರ್ತಕ್ಕಂಥ ಹೆಸರುಗಳನ್ನು ಹೊಂದೈತಿ. ಏನೇನ್ ಕರೀತಾರಪ್ಪ ಕನ್ನಡಕ್ಕಂದ್ರ ಶ್ರೀಗಂಧದ ನಾಡು ಅಂತ. ಅತಿ ಹೆಚ್ಚು ನಮ್ಮ ಕರ್ನಾಟಕದೊಳಗ ಶ್ರೀಗಂಧವನ್ನ ಬೆಳಿತಾರ. ಶ್ರೀಗಂಧದ ನಾಡು, ಕರುನಾಡು ಅಂತ ಕರಿತೀವಿ. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಪ್ಪು ನೆಲವನ್ನ ಹೊಂದಿರತಕ್ಕಂಥದಕ್ಕೆ ನಾವು ಕರುನಾಡು ಅಂತಂದು ನಾವು ಕರಿತೀವಿ. ಅದೇ ರೀತಿ ಒಳಗ ಜಿ.ಪಿ. ರಾಜರತ್ನಂ ಅವರು ಒಂದು ಮಾತನ್ನ ಹೇಳ್ತಾರ. ಆ ಮಾತಿನಿಂದ ಕನ್ನಡ ಭಾಷೆಯ ಬಗ್ಗೆ ನಾವು ಬಹಳಷ್ಟು ಕಲಿಬೇಕಾಗತಿ. ಕನ್ನಡವನ್ನ ನಾವು ಎಲ್ಲಿ ಹೋದ್ರು ಕೂಡ ಬಿಟ್ಟು ಕೊಡಬಾರ್ದು. ಆ ರೀತಿ ಒಂದು ಜಿ.ಪಿ. ರಾಜರತ್ನಂ ಅವರು ಹೇಳ್ತಾರ. ನಾ ಅವಾಗ್ಲೇ ಹೇಳ್ದಂಗ ಇವಾಗಲೂ ಕೂಡ ಅದನ್ನ ಹೇಳಕ ಇನ್ನೊಮ್ಮೆ ಇಷ್ಟವನ್ನ ಪಡ್ತಾ ಇದ್ದೇನೆ. ಏನ್ ಹೇಳ್ತಾರ ಜಿ.ಪಿ. ರಾಜರತ್ನಂ ಅಂತಂದ್ರ, ನರ್ಕ ಕೀಳಿಸಿ ನ್ಯಾಲ್ಗೆ ಸೀಳಿಸಿ ಬಾಯಿ ಹೊಲಿಗೆ ಹಾಕ್ಸಿದ್ರು ಕೂಡ ಮೂಗ್ನಲ್ಲಿ ಮಾತಾಡ್ತೀನಿ ಕನ್ನಡವನ್ನ ಅಂತಂದ ನಮ್ಮ ಒಂದು ಜಿ.ಪಿ. ರಾಜರತ್ನಂ ಅವರು ಕನ್ನಡವನ್ನ ಬಿಟ್ಟು ಕೊಡೋದಿಲ್ಲ, ಕನ್ನಡದ ಬಗ್ಗೆ ಹೇಳ್ತಾರ. ಇನ್ನೊಂದು ಮಾತು ಹೇಳ್ತಾರ, ನಾ ಕನ್ನಡದ ವಿಷಯಕ್ಕೆ ಬಂದ್ರ ದೇವರು ಕೂಡ ನನಗ ಅಡ್ಡಗಾಲ ಹಾಕಿದ್ರ ನಾ ದೇವರನ್ನು ಕೂಡ ಬಿಡಂಗಿಲ್ಲ, ಅವನನ್ನು ಕೂಡ ನಾನು ಬೈತೇನಿ, ಅವನನ್ನು ಕೂಡ ನಾನು ದ್ವೇಷಿಸ್ತೀನಿ ಅಂತಂದು ಜಿ.ಪಿ. ರಾಜರತ್ನಂ ಅವರು ಹೇಳ್ತಾರ. ಅದೇ ರೀತಿಯೊಳಗ ಹಲವಾರು ಕವಿಗಳು ಕೂಡ ಕನ್ನಡದ ಬಗ್ಗೆ ವರ್ಣನೆಯನ್ನ ಮಾಡ್ಯಾರ. ಅದೇ ರೀತಿ ಒಳಗ ನಮ್ಮ ಕರ್ನಾಟಕವನ್ನ ಹಿಂದೆ ಏನಂತ ಕರಿತಿದ್ರು ಅಂದ್ರ ಮೈಸೂರು ರಾಜ್ಯ ಅಂತ ಕರಿತಿದ್ರು. ಏನಂತ ಕರಿತಿದ್ರ? ಮೈಸೂರು ರಾಜ್ಯ. ಇದು ಕೆಲವರಿಗೆ ಏನಂತಂದ್ರ ವಿವಾದಗಳಾಯ್ತು. ಏನು ವಾದ ವಿವಾದಗಳಾದವು. ಮೈಸೂರು ರಾಜ್ಯ ಅಂತ ಯಾಕೆ ಕರಿತೀರಿ, ಒಂದೇ ಹೆಸರು ಯಾಕೆ ಸೀಮಿತಗೊಳಿಸ್ತೀರಿ ಅಂತಂದ್ರೆ ಹೇಳ್ಬೇಕೇನ ಅವಾಗಿನ ಒಂದು.